Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 76ನೇ ಎಪಿಸೋಡಿನ full review ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಎಪಿಸೋಡ್ ನೋಡೋತ್ತಿಗೆ ಒಂದು ವಿಷಯನ ನಾನು ಮೊದಲಿಗೆ ಹೇಳ್ಬಿಡ್ತೀನಿ ನಿಮಗೆ. ತ್ರಿವಿಕ್ರಮ್ ಅವ್ರ ಬಗ್ಗೆ ನಮ್ಮ ಗೋಲ್ಡ್ ಸುರೇಶ್ ಅವರು ಕೂರಿಸ್ಕೊಂಡು ಬೆಡ್ ಮೇಲೆ ಒಂದು ಮಾತು ಹೇಳ್ತಾರೆ. ಬರ್ತಾ ಬರ್ತಾ ರಾಯರು ಕುದುರೆ ಕತ್ತೆ ಆಯಿತು. ತ್ರಿವಿಕ್ರಮ್ ಅವರೇ, ನೀವೊಂದು ಇವಾಗ 3-4 ವೀಕಿಂದ ನೀವು ಯಾಕೋ ಕಳೆದೋಗಿದ್ದೀರಾ ನೀವು, ಅಂದರೆ ಭವ್ಯನ ವಿಷಯದಲ್ಲಿ ಕಳೆದೋಗಿದ್ದೀರಾ ನೀವು. ಅಂದರೆ ನೀವು ಭವ್ಯನ ಜೊತೆಗೆ ಇರ್ತೀರಾ, ಬೇರೆ ಎಲ್ಲೂ ಕೂಡ ನಿಮ್ಮನ್ನು ನೋಡೋಕೆ ಸಿಗ್ತಾ ಇಲ್ಲ. ಇದರಿಂದ ನೀವು ತುಂಬ ಪಶ್ಚಾತ್ತಾಪ ಪಡ್ತೀರಾ, ಹೊರಗಡೆ ಹೋಗಿ ನೋಡಿ ನಿಮಗೆ ಗೊತ್ತಾಗುತ್ತೆ ನಿಮಗೆ ಅಂತ. ಈ ವಿಷಯಕ್ಕೆ ನಾನು ಒಂದು 4 ವಿಷಯನ ನಾನು ಆ್ಯಡ್ ಮಾಡಿ ಹೇಳ್ತೀನಿ. ನಾನು ಮೊನ್ನೆಯಿಂದ ಹೇಳ್ತಾ ಬರ್ತಾ ಇದ್ದೀನಿ, 2-3 ವೀಕ್ಸಿಂದ ನಾನು ಅದೇ ಹೇಳ್ತಾ ಬರ್ತಾ ಇದ್ದೀನಿ, ಇವತ್ತು ಅದೇ ಹೇಳ್ತೀನಿ. ರಾಯರ್ ಕುದುರೆ ಕತ್ತೆ ಆಯಿತು ಅಂತ ಹೆಂಗೆ ಗೋಲ್ಡ್ ಸುರೇಶ್ ಅವರು ಹೇಳಿದ್ರು, ಅದೇ ವಿಷಯನ ನಾನು ಇವಾಗ ಹೇಳ್ತೀನಿ. ತ್ರಿವಿಕ್ರಮ್ ಅವರೇ, ನಿಮಗೆ ಒಂದು ಆಪರ್ಚುನಿಟಿ ಸಿಕ್ಕಿದೆ ಬಿಗ್ ಬಾಸ್ ಕನ್ನಡ ಸೀಸನ್ 11ಗೆ. ನೀವು ಇಲ್ಲಿ ಸಿಂಗಲ್ ಆಗಿ ಬಂದಿದ್ದೀರಾ ಗೇಮ್ ಆಡೋಕ್ಕೆ. ನೀವು ನಿಮ್ಮ ಒಂದು ಗಮನ ಕಪ್ ಗೆಲ್ಲೋದ್ರ ಮೇಲೆ ಇರಬೇಕು. ನೀವು ಆ್ಯಕ್ಟಿವ್ ಆಗಿದ್ದು ಎಲ್ಲರ ಜೊತೆನೂ ಮಿಂಗಲ್ ಆಗಿ ಕಪ್ ಗೆಲ್ಲೋದ್ರ ಕಡೆ ನಿಮ್ಮ ನಡೆ ಇರಬೇಕು. ಆದರೆ ನೀವು ಎಲ್ಲಿ ಎಡುತ್ತಿದ್ದೀರಾ ಅಂದರೆ, ನೀವು ನಿಮ್ಮ ಒಂದು ಬಿಗ್ ಬಾಸ್ ಜರ್ನಿ ಆಯಿತಾ, ಭವ್ಯ ಸುತ್ತನೇ ಸುತ್ತುತ್ತಾ ಇದೆ, ಭವ್ಯ ಸುತ್ತನೇ ಸುತ್ತುತ್ತಾ ಇದೆ. ನಿಮ್ಮ ಜರ್ನಿನ ನಾವು ತಗೊಂಡ್ರೆ ಭವ್ಯ ಸುತ್ತ ಬಿಟ್ಟರೆ ಬೇರೆ ಎಲ್ಲೂ ನಿಮ್ಮನ್ನು ನೋಡೋಕ್ಕೆ ಸಿಗಲ್ಲ. ನಾನು ಇವತ್ತಿಂದನೂ ಹೇಳ್ತಾ ಇದ್ದೀನಿ ನಿಮಗೆ, ನೀವು ಕಳಪೆ ತಗೊಂಡು ಜೈಲಿಗೆ ಹೋದ್ಮೇಲೆ ಅಲ್ಲಿ ಎಷ್ಟು ಚೆನ್ನಾಗಿ ಕಾಮಿಡಿ ಮಾಡ್ತಾ ಇದ್ದೀರಾ, ಫನ್ ಮಾಡ್ತಾ ಇದ್ದೀರಾ, ಒಂಥರ ಏನೋ ಆಯಿತಾ, ಆ ಥರ ನೀವು ಇದ್ದಿದ್ದೇ ಆದರೆ ಈ ಮನೆಯಲ್ಲಿ ಎಲ್ಲೆಲ್ಲೂ ಕೂಡ ತ್ರಿವಿಕ್ರಮ್ ಅವನೇ ನಡೆಯುತ್ತೆ ಅಂತ ನಾನು ಹೇಳ್ತೀನಿ. ನಾನು ನಿಮಗೆ ಇನ್ನೂ ಒಂದು ಕ್ಲಿಯರಾಗಿ ಹೇಳ್ತೀನಿ ತ್ರಿವಿಕ್ರಮ್ ಅವರಿಗೆ, ಭವ್ಯ ಗೌಡ ಆಯಿತಾ ನಿಮ್ಮನ್ನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ನೀವು ಇದನ್ನೊಂದು ಚೂರು ಥಿಂಕ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ, ಭವ್ಯ ಗೌಡ ತ್ರಿವಿಕ್ರಮ್ ಅವ್ರನ್ನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಯೂಸ್ ಮಾಡ್ಕೊಂತಿದ್ದಾರೆ ಮೀನ್ಸ್ ಅಂದರೆ ಓಕೆ, ಅಂದರೆ ನಮ್ಮಲ್ಲೊಂದು ಗಾದೆ ಹೇಳ್ತಾರೆ, ಒಬ್ಬರ ಜೊತೆ ಇದ್ದು ಆಯಿತಾ ದಡ ಸೇರೋದಿದೆಯಲ್ಲ, ಅಂದರೆ ಅವರು ಈ ಬಿಗ್ ಬಾಸ್ ಎಂಬ ಒಂದು ಏನು ಸಮುದ್ರ ಇದೆಯಲ್ಲ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಎಂಬ ಒಂದು ಸಮುದ್ರನ ದಡ ಸೇರಕ್ಕೋಸ್ಕರವಾಗಿ ಭವ್ಯಗೌಡ ತ್ರಿವಿಕ್ರಮ್ ಅವ್ರನ್ನ ಆಯ್ತಾ ಉಪಯೋಗಿಸ್ಕೊಂತಿದ್ದಾರೆ ಅನ್ನೋದು ಓಪನ್ ಆಗಿ ಕಾಣ್ತಾ ಇದೆ. ತ್ರಿವಿಕ್ರಮ್ ಅವ್ರ ನೆರಳಲ್ಲಿ ಆಯ್ತಾ ನಮ್ಮ ಭವ್ಯಗೌಡ ಇದ್ದಾರೆ ಅಂತ ನಮ್ಮ ಸುದೀಪ್ ಸರ್ ಅವರು ಹೇಳಿದ್ದಾರೆ. ಅಂದ್ರೆ ನೀವು ನೆರಳಲ್ಲಿದ್ದೀರಾ ನೆರಳಲ್ಲಿದ್ದೀರಾ ಅಂತೇಳಿ ಅದನ್ನ ಸ್ವಲ್ಪ ನಮ್ಮ ತ್ರಿವಿಕ್ರಮ್ ಅವರು ಯೋಚನೆ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ತ್ರಿವಿಕ್ರಮ್ ಅಂದ ತಕ್ಷಣನೇ ಭವ್ಯಗೌಡ ಅಂತ ಆಗಿದೆ ಬಿಟ್ರೆ ತ್ರಿವಿಕ್ರಮ್ ಇಂಡಿವಿಜುವಲ್ ಆಗಿ ಯಾರು ಅನ್ನೋದನ್ನ ಜನ ಜಡ್ಜ್ ಮಾಡೋಕ್ಕೆ ಆಯ್ತಾ ಬಂದಿದ್ದಾರೆ. ನೀವು ಎಲ್ಲ ವಿಷಯವೂ ಕೂಡ ನಿಮ್ಮ ತ್ರಿವಿಕ್ರಮ ಎಲ್ಲ ವಿಷಯ ಕೂಡ ಭವ್ಯ ಸುತ್ತ ಸುತ್ತಾ ಇದೆ. ಹಾಗಾಗಿ ನಿನ್ನ ಮುಂದಿನ ದಿನಗಳಲ್ಲಿ ನೀವು ಇದಕ್ಕೊಂದು ಸ್ಟ್ಯಾಂಡ್ ತಗೊಳ್ಳಿಲ್ಲ ಅಂದರೆ ತ್ರಿವಿಕ್ರಮ್ ಅವರೇ, ನೀವು ಇನ್ನೂ ಎಲ್ಲಾದರೂ ಭವ್ಯ ಸುತ್ತ ಸುತ್ತಿದ್ರೆ ಇದೆಯಲ್ಲ, ಖಂಡಿತವಾಗೂ ಇದರಿಂದ ನಿಮಗೆ ತುಂಬ ಆಯಿತಾ ಬ್ಯಾಡ್ ಆಗ್ತೀರಾ ನೀವು. ನೀವು ಏನು ಕನಸು ಕಟ್ಕೊಂಡ್ ಬಂದಿದ್ದೀರಾ, ಆ ಕನಸೆಲ್ಲ ನನ್ಸಾಗಲ್ಲ ಅಂತೀನಿ. ಅದಲ್ಲದೆ ತ್ರಿವಿಕ್ರಮ್ ಅವರು ಒಂದು ಬಡ ಕುಟುಂಬದಿಂದ ಬಂದಿರುವಂತಹ ಹುಡುಗ. ಒಂದು ಬಡ ಕುಟುಂಬದಿಂದ ಬಂದಿರುವಂತಹ ಹುಡುಗನಿಗೆ ಖಂಡಿತವಾಗೂ ಈ ಯಶಸ್ಸು ಸಿಗಬೇಕು, ಒಳ್ಳೇದಾಗಬೇಕು ಅಂತ ನಾವು ಬಯಸ್ತೀವಿ. ಬಟ್ ಅವ್ರು ಮಾಡ್ತಿರೋ ತಪ್ಪುಗಳನ್ನ ಅವರು ಆಯ್ತಾ ಎಚ್ಚೆತ್ಕೋಬೇಕು. ಯಾಕೆಂದರೆ ಈಗ ತ್ರಿವಿಕ್ರಮ್ ಮನೇಲಿ ಉಳ್ಕೊಳಕ್ಕೆ ಅವರು ಪ್ರಯತ್ನ ಪಡಬೇಕು ಬಿಟ್ಟರೆ ಭವ್ಯ ಮನೇಲಿ ಹೇಗೆ ಉಳ್ಕೋಬೇಕು ಅನ್ನೋದನ್ನ ಅವರು ಯೋಚನೆ ಮಾಡಬಾರ್ದು. ತ್ರಿವಿಕ್ರಮ್ ಭವ್ಯ ಅವ್ರು ಆಟ ಆಡಿ ಅವ್ರು ಉಳ್ಕೊಳ್ತಾರೆ, ಅವ್ರಿಗೆ ಗೊತ್ತಿದೆ ಆಯ್ತಾ. ನೀವು ಹೆಂಗೆ ಅಂತಂದ್ರೆ ನೀವು ಹೆಂಗೆ ಹೇಳಿ, ನಿಮಗೆ ಭವ್ಯ ಗೌಡನ್ನ ನೀವು ಆಯ್ತು ಅಟ್ಯಾಚ್ ಆಗಿದ್ದೀರಾ, ಓಕೆ, ಅವಳನ್ನ ಹೇಗಾದ್ರೂ ಬಿಗ್ ಬಾಸ್ ಮೇಲೆ ಉಳಿಸ್ಬೇಕು ಉಳಿಸ್ಬೇಕು ಅಂತ ನೀವು ಅದ್ರ ಕಡೆ ಗಮನ ಹೋಗ್ತಾ ಇದೆ ನಿಮಗೆ. ಬಟ್ ಆದರೆ ನಿಮ್ಮ ಗಮನ ನಿಮ್ಮ ಆಟದ ಮೇಲೆ ಇರಲಿ ತ್ರಿವಿಕ್ರಮ್ ಅವರೇ ಅಂತ ಹೇಳ್ತೀನಿ. ಅದಲ್ಲದೆ ಇವತ್ತಿನ ಎಪಿಸೋಡಲ್ಲಿ ನಾವು ನೋಡೋದಾದರೆ ಖಂಡಿತವಾಗೂ ಎಪಿಸೋಡ್ ತುಂಬ ಚೆನ್ನಾಗಿತ್ತು. ಏನು ಜವಾರಿ ಮಂದಿ ಟೀಮ್ ವಿನ್ ಆಗಿದ್ರಲ್ವ, ಅವರೆಲ್ಲರೂ ಕೂಡ ಕ್ಯಾಪ್ಟನ್ಸಿ ಒಂದು ಗೇಮ್ ಆಡೋಕ್ಕೆ ಎಲ್ಲರೂ ಇದ್ದರು. ಅಲ್ಲಿ ತುಂಬ ಚೆನ್ನಾಗಿ ಗೇಮ್ ಆಡಿದ್ದು, ಐಶ್ವರ್ಯ ಚೆನ್ನಾಗಿ ಆಡಿದರು, ಆಮೇಲೆ ರಜತ್ ಅವರು ಆಡಿದ್ರು, ಶಿಶಿರ್ ಅವರು ಆಡಿದರು, ಭವ್ಯಗೌಡನು ಆಡಿದರು. ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಗೋಲ್ಡ್ ಸುರೇಶ್ ಅವರ ತಾಕತ್ತು ಈ ಇದರಲ್ಲಿ ವರ್ಕ್ ಆಯಿತು ಅಂತ ಕಾಣುತ್ತೆ. ಅದಲ್ಲದೆ ಈ ಒಂದು ಗೇಮ್ ಏನಿತ್ತು ತುಂಬ ಕಷ್ಟನೇ ಇತ್ತು. ಅದರಲ್ಲಿ ಆಡಿ ಗೆದ್ದಂಥದ್ದು ಯಾರು ಅಂದರೆ ನಮ್ಮ ಗೋಲ್ಡ್ ಸುರೇಶ್ ಅವರು. ಗೋಲ್ಡ್ ಸುರೇಶ್ ಅವರು ಖಂಡಿತವಾಗೂ ಕ್ಯಾಪ್ಟನ್ಗೆ ಅರ್ಹರ ಅಂದರೆ ಖಂಡಿತವಾಗೂ ಅರ್ಹರು. ತುಂಬ ಚೆನ್ನಾಗಿ ಕ್ಯಾಪ್ಟನ್ಸಿನ ನಿಭಾಯಿಸಿದರು. ಅದಾದ ನಂತರ ಏನೋ ಒಂದು ಲಕ್ಸುರಿ ಗೇಮ್ ಇದೆ, ಅದನ್ನೂ ಕೂಡ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಆಡಿದರು. ಅಂದರೆ ಆ ಬೋರ್ಡ್ ತೋರಿಸೋದು, ಮುಳುಗುತ್ತಾ ತೇಲುತ್ತಾ, ಅದು ಕೂಡ ಎಲ್ಲರೂ ಚೆನ್ನಾಗಿ ಆಡಿದರು. ಅದಾದ ನಂತರ ಗ್ರಾಸರಿ ರೈಟು ಅಷ್ಟೇ ತುಂಬ ಚೆನ್ನಾಗಿ ಎಲ್ಲ ಇನ್ಕ್ಲೂಡ್ ಆಗಿ ಮಾಡಿದರು, ಅದು ಕೂಡ ನಮಗೆ ಇಷ್ಟ ಆಯಿತು. ಅದಾದ ನಂತರ ನಿಮ್ಮೆಲ್ಲರಿಗೂ ಗೊತ್ತು, ಉತ್ತಮ ಕಳಪೆ. ಉತ್ತಮ ಗೋಲ್ಡ್ ಸುರೇಶ್ ಅವ್ರಿಗೆ ಕೊಟ್ಟರು, ಕಳಪೆನ ಇಬ್ಬರು ಆದರು. ಯಾರ್ಯಾರು ಅಂದರೆ ತ್ರಿವಿಕ್ರಮ್ ಮತ್ತು ಚೈತ್ರ ಕುಂದಾಪುರ ಅವರು. ತ್ರಿವಿಕ್ರಮಿಗೆ ಯಾರ್ಯಾರು ಕಳಪೆ ಕೊಟ್ಟರು ಅಂತ ನೋಡೋದಾದರೆ ಗೋಲ್ಡ್ ಸುರೇಶ್ ಅವ್ರು ಕೊಟ್ಟರು, ಚೈತ್ರ ಕುಂದಾಪುರ ಅವ್ರು ಕೊಟ್ಟರು, ಆಮೇಲೆ ಶಿಶಿರ್ ಅವ್ರು ಕೊಟ್ಟರು, ಐಶ್ವರ್ಯ ಕೊಟ್ಟರು. ನಾಲ್ಕು ನಾಲ್ಕು ಜನ, ಅಂದರೆ ಐಶ್ವರ್ಯಗೆ ಅಂದರೆ ತ್ರಿವಿಕ್ರಮ್ ಅವರಿಗೆ 4 ಜನ, ಚೈತ್ರ ಕುಂದಾಪುರ ಅವ್ರಿಗೆ 4 ಜನ ಕೊಟ್ಟರು. ಇಲ್ಲಿ ತ್ರಿವಿಕ್ರಮ್ ಅವರು ಯಾಕೆ ಅವರು ಕಳಪೆಗೆ ಬಂದು ನಿಂತಿದ್ದಾರೆ ಅಂದರೆ ಮೇಜರ್ ಕಾರಣ ಇಷ್ಟೇ, ಅವರು ಭವ್ಯನ್ನ ಸ್ಯಾಟಿಸ್ಫ್ಯಾಕ್ಷನ್ ಮಾಡಕ್ಕೆ ನೋಡ್ತಾ ಇದ್ದಾರೆ, ಭವ್ಯನ್ನ ಉಳಿಸ್ಬೇಕು ಬಿಗ್ ಬಾಸ್ ಮನೇಲಿ ಅಂತ ನೋಡ್ತಾ ಇದ್ದಾರೆ. ನಾನು ಉಳ್ಕೋಬೇಕು ಅನ್ನೋದನ್ನ ನೋಡ್ತಾ ಇಲ್ಲ ಅವರು, ಎಲ್ಲೋ ಕಳೆದೋಗ್ತಾ ಇದ್ದಾರೆ ಭವ್ಯನ ಸುತ್ತ. ಅದಕ್ಕೆ ನಮ್ಮ ಇವರು ಯಾರು ಗೋಲ್ಡ್ ಸುರೇಶ್ ಅವರು ಒಂದು ಪದ ಉಪಯೋಗಿಸ್ತಾರೆ, ರಾಯರ್ ಕುದುರೆ ಬರ್ತಾ ಬರ್ತಾ ಕತ್ತೆ ಆಗಿದೆ, ಬೇಕಾದ್ರೆ ನೀವು ಹೋಗಿ ನೋಡ್ಕೊಳ್ಳಿ ಹೊರಗಡೆ ಅಂತ ಹೇಳ್ತಾರೆ. ಖಂಡಿತವಾಗುವುದು ನಾನು ಇವತ್ತು ಕೂಡ ಹೇಳ್ತಿದ್ದೀನಿ ಆಯಿತಾ, ತ್ರಿವಿಕ್ರಮ್ ಅವರೇ ಆಯಿತಾ, ನಿಮ್ಮ ಗೇಮ್ ನೀವು ಆಡಿ ಬಿಡಿ. ಭವ್ಯಗೌಡ ಅವ್ರ ಗೇಮ್ ಅವ್ರು ಆಡ್ತಾರೆ, ಅವ್ರು ಈ ವೀಕ್ ಹೋದ್ರು ನೀವೇನು ಆಶ್ಚರ್ಯ ಪಡಬೇಕಾಗಿಲ್ಲ. ಇನ್ನೂ ನಿಮಗೆ ಹೇಳ್ಬೇಕು ಅಂದರೆ ಈ ವೀಕಲ್ಲಿ ತುಂಬ ಒಬ್ಬ ಟಾಪ್ ಸ್ಪರ್ಧಿ ಹೋಗ್ತಾರೆ, ಅದು ಭವ್ಯಗೌಡ ಆಗಿರ್ಬೋದು. ನಿಮ್ಮ ಉಳಿದಂಥ ಸ್ಪರ್ಧಿಗಳಲ್ಲಿ ಯಾಕೆ ಹೋಗಲ್ಲ, ಭವ್ಯಗೌಡನ ಯಾಕೆ ಕಳಿಸೋ ಅಂಥ ಚಾನ್ಸಸ್ ಇದೆ ಅಂದರೆ, ತ್ರಿವಿಕ್ರಮ್ ಅವರ ಆಟವನ್ನು ಆಯಿತಾ ತುಂಬ ಸೈಲೆಂಟ್ ಆಗೋಕ್ಕೆ ಮೇನ್ ಕಾರಣನೇ ಭವ್ಯಗೌಡ. ಹಾಗಾಗಿ ಈ ವೀಕು ಭವ್ಯಗೌಡನ್ನ ಎತ್ತಿದ್ರು ನೀವೇನು ಆಶ್ಚರ್ಯ ಪಡಬೇಕಾಗಿಲ್ಲ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸಿದ್ರು ನೀವೇನು ತಲೆ ಕೆಡ್ಸ್ಕೋಬೇಕಲ್ಲ. ಅದ್ರ ಬಗ್ಗೆ ನಾನು ಡೀಟೇಲ್ ಒಂದು ವಿಡಿಯೋ ಮಾಡ್ತೀನಿ. ಓಕೆ, ಆಮೇಲೆ ಆಯಿತಾ ಈ ಮಾರ್ನಿಂಗು ಎಲ್ಲರೂ ಡ್ಯಾನ್ಸ್ ಮಾಡ್ತಾರೆ ಆಯಿತಾ, ಬನ್ನಿ ಗೆಳತಿಯರೇ ಆಯಿತಾ, ಅದೊಂದು ಸಾಂಗ್ ಬರುತ್ತೆ, ಎಲ್ಲರೂ ಖುಷಿ ಖುಷಿಯಿಂದ ಡ್ಯಾನ್ಸ್ ಮಾಡ್ತಾರೆ. ಎಲ್ಲವೂ ಕೂಡ ತುಂಬ ಚೆನ್ನಾಗಿದೆ. ಆದರೆ ಎಲ್ಲೋ ಒಂದು ಕಡೆ ತ್ರಿವಿಕ್ರಮ್ ಅವರು ಆಯಿತಾ ಸ್ವಲ್ಪ ಆಟದ ಕಡೆ ಗಮನ ಕೊಟ್ಟರೆ ಚೆನ್ನಾಗಿರುತ್ತೆ. ಅದಾದ ನಂತರ ಈ ಕಳಪೆ ಮತ್ತು ಉತ್ತಮ ಕೊಡೋ ಟೈಮಲ್ಲಿ ರಜತ್ ಮತ್ತು ಧನ್ರಾಜ್ ಅವ್ರದ್ದು ಒಂದು ವಿಷಯ ನಡೆಯುತ್ತೆ. ರಜತ್ ಅವರೇ, ನೀವು ಯಾಕೆ ಅಷ್ಟು ಅಗ್ರೆಸಿವ್ ಆಗ್ತಾ ಇದ್ದೀರಾ? ಒಡೆಯ ಅಂತಕ್ಕೆಲ್ಲ ಹೋಗ್ತೀರಾ, ಕೈ ಎತ್ತ ಅಂತಕ್ಕೆಲ್ಲ ಯಾಕೆ ಹೋಗ್ತಿದ್ದೀರಾ? ಇದು ಬಿಗ್ ಬಾಸ್ ಮನೆ ರಜತ್ ಅವರೇ, ಇಲ್ಲಿ ರೌಡಿಸಮ್ ತೋರಿಸೋ ಅಂತಹ ಮನೆ ಅಲ್ಲ ಇದು ಆಯ್ತಾ. ಈ ರೌಡಿಸಮ್ನ ನಾನೇ ಅಂತ ತೋರ್ಸೋಕ್ಕೆ ನೀವು ಯಾವ್ದಾದ್ರು ಒಂದು ಗಲ್ಲಿಗಳಿಗೆ ಹೋಗ್ಬಿಡ್ಬೇಕು ಆಯಿತಾ. ರೋಡು ಗಲ್ಲಿ ಅಲ್ಲೆಲ್ಲ ಹಂಗೆ ಅಲ್ವಾ, ಗಲ್ಲಿ ಗಲ್ಲಿಲಿ ರೌಡಿಸಮ್ ತೋರಿಸ್ಕೊಂಡು ಅಡ್ಡಾಡ್ಬೋದು ಆಯಿತಾ. ಇದು ಬಿಗ್ ಬಾಸ್ ಮನೆ, ಬಿಗ್ ಬಾಸ್ ಮನೆ ಒಂದು ಮರ್ಯಾದೆ ಇದೆ, ಅದನ್ನು ಕಳಿಬೇಡಿ ಅಂತೀನಿ. ಖಂಡಿತವಾಗೂ ಸ್ಯಾಟರ್ಡೆ ಎಪಿಸೋಡಲ್ಲಿ ಈ ವಿಷಯಕ್ಕೆ ರಜತ್ ಅವರಿಗೆ ಬಾಯಿಗೆ ಬಂದಂಗೆ ಉಗಿತಾರೆ ನಮ್ಮ ಸುದೀಪ್ ಸರ್ ಅವರು. ವೆಯ್ಟ್ ಮಾಡ್ತಾರೆ, ಯಾಕೆಂದರೆ ರಜತ್ ಅವರು ನಿಮ್ಗೆ ತುಂಬ ತಪ್ಪು. ಯಾಕೆಂತಂದರೆ ಸಿಚುಯೇಷನನ್ನು ದೊಡ್ಡದು ಮಾಡ್ತೀರಾ, ಅದನ್ನು ಚಿಕ್ಕದು ಮಾಡಿ ಅಲ್ಲಿ ಮುಗಿಸ್ಬಿಡ್ಬೇಕು ಆಯಿತಾ. ಧನ್ರಾಜ್ ಅವರು ಅವರೇ ನಿಮಗೆ ಎದ್ರಲ್ಲ, ಅವ್ರು ನಿಮಗೆ ಎದ್ರದೇ ಇಲ್ಲ. ಧನ್ರಾಜ್ ಆಗಲಿ, ಹನುಮಂತು ಆಗಲಿ, ಗೋಲ್ಡ್ ಸುರೇಶ್ ಆಗಲಿ, ಉಗ್ರಂ ಮಂಜು ಆಗಲಿ, ಇವರೆಲ್ಲ ಖಂಡಿತವಾಗೂ ನೆಕ್ಸ್ಟ್ ವೀಕುಗಳಲ್ಲಿ ನಿಮಗೆ ತಿರುಗಿ ಬೀಳ್ತಾರೆ, ನೋಡೋಣ. ಆಮೇಲೆ ಇಲ್ಲಿ ಅವಾಗವಾಗ ಎಲ್ಲರ ಮಧ್ಯೆ ಒಂದು ಬಿರುಕು ಬಿಡ್ತಾ ಇದೆ. ಹಂಗಾಗಿ ಉಗ್ರಂ ಮಂಜು ಗೌತಮಿ ಮಧ್ಯೆ ಒಂದು ಬಿರುಕು ಬಿಟ್ಟರು ಕೂಡ ಉಗ್ರಂ ಮಂಜು ಅವರು ಆಯಿತಾ ಗೌತಮಿನ ಫೈನಲಲ್ಲಿ ಹಿಡ್ಕೊಂಡೆ ಎರಡು ಕೈಯಲ್ಲಿ ಒಂದು ಕೈ ಆಗಿರ್ಬೇಕು ಅಂತ ಬೇಡ್ಕೊಂತೀನಿ ಅಂತ ಹೇಳ್ತಾ ಇದ್ದಾರೆ. ಮನುಷ್ಯ ನೀನು ಎಷ್ಟು ದೊಡ್ಡ ಮನಸ್ಸಿದೆ ನಿನಗೆ ಉಗ್ರಂ ಮಂಜುಗೆ ಅಂತ ಅನ್ನಿಸ್ತು. ಅಂದರೆ ಗೌತಮಿ ಫೈನಲಿಗೆ ಬರಬೇಕು ಅಂತ ಅವರೆಷ್ಟು ಆಸೆ ಇಟ್ಕೊಂಡಿದ್ದಾರೆ ಅಂತ. ಅದೇ ರೀತಿ ಇಲ್ಲಿ ಮೋಕ್ಷಿತನ ಬಗ್ಗೆ ಹೇಳೋದಾದರೆ, ಮೋಕ್ಷಿತ್ ಅವರು ಒಂದು ವಿಷಯ ಹೇಳ್ತಾರೆ ರಜತ್ ಅವ್ರು ಕಳಪೆ ಕೊಟ್ಟಾಗ. ಆಮೇಲೆ ಅವ್ರು ಬಂದು ಹೇಳ್ತಾರೆ, ರಜತ್ ಅವರೇ ನೀವೇನು ನನಗೆ ಕಳಪೆ ಕೊಡ್ತಾ ಇದ್ದೀರಲ್ವ, ನಿಮ್ಮ ಕೆಲಸನ ಹೋದ ವಾರ ನಾನು ಮಾಡಿದ್ದೀನಿ, ಅದು ನಿಮಗೆ ಗೊತ್ತಿಲ್ಲ. ನಿಮಗೆ ವಹಿಸಿದ್ದ ಕೆಲಸನ ನಾನು ನಂದು ಅಲ್ದಿದ್ರೂ ಕೂಡ ನಿಮ್ಮ ಕೆಲಸ ಪೂರ್ತಿ ನಾನು ಮಾಡಿದ್ದೀನಿ, ನೀವು ನನಗೆ ಕಳಪೆ ಕೊಡ್ತೀರಲ್ವ ಅಂತ ಹೇಳಿ. ಅದೇ ನಾನು ಏನು ಹೇಳ್ತೀನಿ ಗೊತ್ತಾ, ಕೆಲವೊಂದು ವಿಷಯಗಳು ನಮಗೆ ತೋರಿಸಲ್ಲ ಬಿಗ್ ಬಾಸ್ ಅವರು. ಈಗ ಮೋಕ್ಷಿತಂದು ಅಷ್ಟೇ, ಮೋಕ್ಷಿತ್ ಅವ್ರ ಮನೇಲಿ ಏನು ಮಾಡ್ತಾರೆ, ಅವ್ರು ಹಾಡು ಹೇಳ್ತಾರೆ, ಎಲ್ಲರ ಜೊತೆ ಮಿಂಗಲ್ ಆಗ್ತಾರೆ, ಅದು ಯಾವುದೂ ನಮಗೆ ತೋರಿಸಲ್ಲ. ನಮಗೆ ಎಲ್ಲೋ ಒಂದು ಕಡೆ ಅವ್ರು ಕೂತಿರೋದನ್ನು ತೋರಿಸ್ತಾರೆ. ಹಂಗಾಗಿ ಮೋಕ್ಷಿತ ಏನು ಮಾಡ್ತಾ ಇಲ್ಲ ಅಂತೀವಿ. ಮೋಕ್ಷಿತ ಏನು ಮಾಡ್ದೇನೆ ಬಿಗ್ ಬಾಸ್ ಮನೇಲಿ ಇಷ್ಟು ವಾರಗಳ ಕಾಲ ಆಯಿತಾ ಇರೋಕ್ಕೆ ತುಂಬ ಕಷ್ಟ ಇದೆ. ಹಾಗಾಗಿ ಮೋಕ್ಷಿತನೂ ಕೂಡ ಅವ್ರದ್ದೇ ಆದ ಒಂದು ಪಾರ್ಟಿಸಿಪೆಂಟ್ ಇದೆ, ಹಂಗಾಗೆ ಇಟ್ಕೊಂಡಿದ್ದಾರೆ. ಇಲ್ಲಿ ಎಲ್ಲರೂ ಕೂಡ ನನ್ನ ಪ್ರಕಾರವಾಗಿ ಈ ವೀಕು ಒಂದು ತುಂಬ ತುಂಬ ಆಯಿತಾ ಟಫ್ ಅಂತ ಹೇಳ್ತೀನಿ. ಯಾಕೆ ಅಂದರೆ ಈ ವೀಕಲ್ಲಿ ಒಬ್ಬ ಟಾಪ್ ಕಂಟೆಸ್ಟೆಂಟು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ, ಅದು ನೀವು ಅಂದ್ಕೊಂಡಿರ್ಬೋದು ಆಯಿತಾ. ಇಲ್ಲಿ ಫೈಟ್ ಯಾರ್ಯಾರ ಮಧ್ಯೆ ನಡೆಯುತ್ತೆ ಅಂತ ನೋಡೋದಾದರೆ ಖಂಡಿತವಾಗೂ ಆಯಿತಾ ಭವ್ಯಗೌಡ, ಅದೇ ರೀತಿ ನಮ್ಮ ಯಾರು ಧನ್ರಾಜು, ಆಮೇಲೆ ನಮ್ಮ ರಜತ್ತು, ಇವ್ರು ಎಲ್ಲರ ಮಧ್ಯೆ ಒಂದು ದೊಡ್ಡ ಪೈಪೋಟಿ ನಡೆಯುತ್ತೆ. ಮೋಕ್ಷಿತ, ಇವರೆಲ್ಲರ ಮಧ್ಯೆ ಒಂದು ಪೈಪೋಟಿ ನಡೆಯುತ್ತೆ. ಇವರ 4-5 ಜನದಲ್ಲಿ ಒಬ್ಬರು ಖಂಡಿತವಾಗೂ ಬಿಗ್ ಬಾಸ್ ಮನೆಯಿಂದ ಈ ವಾರ ಹೋಗ್ತಾರೆ. ನೀವು ಅಂದ್ಕೊಂಡಿರ್ಬೋದು ಐಶ್ವರ್ಯ ಹೋಗ್ಬೋದಾ, ಚೈತ್ರ ಕುಂದಾಪುರ ಅವ್ರು ಹೋಗ್ಬೋದಾ ಅಂತ. ಖಂಡಿತವಾಗೂ ಇವರಿಬ್ಬರು ಹೋಗೋಕ್ಕೆ ಚಾನ್ಸ್ ಇಲ್ಲ ಅಂತಲೇ ಹೇಳ್ತೀನಿ. ಖಂಡಿತವಾಗೂ ಅಕಸ್ಮಾತ್ ಏನಾದರೂ ಐಶ್ವರ್ಯ ಹೋದರೆ ಸ್ವಲ್ಪ ಮೈನಸ್ಸೇ ಅಂತೀನಿ. ಯಾಕೆಂದರೆ ಟೀಮಿಗೆ, ಯಾಕೆಂದರೆ ಐಶ್ವರ್ಯ ಎಲ್ಲ ಗೇಮನ್ನು ಕೂಡ ಚೆನ್ನಾಗಿ ಆಡೋಕ್ಕೆ ಟ್ರೈ ಮಾಡ್ತಾರೆ, ಎಲ್ಲರ ಜೊತೆನೂ ಮಿಂಗಲ್ ಆಗ್ತಾರೆ. ಚೈತ್ರ ಕುಂದಾಪುರ ಅವರು ಹೇಳೋದೇ ಬೇಡ. ಚೈತ್ರ ಕುಂದಾಪುರ ಅವರು ಒಂಥರ ಎಂತ ಆಟೋ ಬಾಂಬ್ ಇದ್ದಂಗೆ, ಅವ್ರು ಏನಾರೋ ಒಂದು ಕಂಟೆಂಟ್ ಕೊಡ್ತಾನೆ ಇರ್ತಾರೆ, ಸೈಲೆಂಟಾಗಂತೂ ಇರಲ್ಲ, ಏನಾರೋ ಒಂದು ಕಂಟೆಂಟ್ ಕೊಡ್ತಾನೆ ಇರ್ತಾರೆ. ಹಾಗಾಗಿ ನೋಡೋಣ ಇವತ್ತು ಈ ವೀಕಲ್ಲಿ ಖಂಡಿತವಾಗೂ ಬಿಗ್ ಬಾಸ್ ಕನ್ನಡ ಸೀಸನ್ನಿಂದ ಹೊರ ಬರ್ತಿರುವ ಸ್ಪರ್ಧಿನ ಆಯಿತಾ ಇನ್ನೊಂದು ವೆರಿ ಸೂನ್ ನಮಗೆ ಗೊತ್ತಾಗುತ್ತೆ. ಈಗ ಏನಾಗ್ಬಿಡುತ್ತೆ ಅಂತಂದರೆ, ನಾವು ಯಾವ್ದಾದ್ರು ಒಂದು ಸ್ಪರ್ಧೆ ಹೆಸರು ಹೇಳ್ಬಿಟ್ರು ಕೂಡ ಶೂಟಿಂಗ್ ನಡೆಯೋತ್ತಿಗೆ ನಾವು ಯಾವ ಸ್ಪರ್ಧೆ ಹೆಸರನ್ನು ಕೂಡ ನಾವು ಮೆನ್ಷನ್ ಮಾಡಿದರೆ ಅದು ತುಂಬ ತಪ್ಪಾಗುತ್ತೆ. ಅದ್ರ ಬಗ್ಗೆ ನಾನು ಡೀಟೇಲಾಗಿ ಒಂದು ವಿಡಿಯೋ ಮಾಡ್ತೀನಿ. ಯಾಕೆಂದರೆ ವೆಬ್ಸೈಟ್ಗಳು ಆಗಲೇ ಆಯಿತಾ ಒಂದು ಹೆಸರನ್ನ ತುಂಬ ಚೆನ್ನಾಗಿ ಹಾಕ್ತಾ ಇದ್ದಾರೆ. ಯಾಕೆಂದರೆ ಅದ್ರ ಮೇಲೆ ಬರ್ತಿರೋ ಹೆಸರನ್ನೇ ಭವ್ಯಗೌಡ. ಹಂಗಾಗಿ ನೋಡೋಣ, ಇದ್ರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಂಡು ನಾನು ವಿಡಿಯೋ ಮಾಡ್ತೀನಿ. ಇವತ್ತಿನ ಏನು ಎಪಿಸೋಡ್ ಇದೆ, ಎಪಿಸೋಡಿನ ಒಂದು ರಿವ್ಯೂ ಇದು ನಿಮ್ಮ ಮುಂದೆ ತಂದಿದ್ದೀನಿ. ಈಗಲೂ ಹೇಳ್ತಾ ಇದ್ದೀನಿ, ತ್ರಿವಿಕ್ರಮ್ don't worry ಆಯಿತಾ, ಕಳಪೆ ತಗೊಂಡಿದ್ದೀರಾ ಅಂತ. ನೆಕ್ಸ್ಟ್ ವೀಕು ನೀವು ಯಾರು ಅಂತ ತೋರಿಸಿ. ಅಕಸ್ಮಾತ್ ಭವ್ಯಗೌಡ ಎಲಿಮಿನೇಟ್ ಆಗ್ದಂಗೆ ಮನೇಲಿದ್ದರೆ ಸ್ವಲ್ಪ ದೂರ ಇದ್ದು ಎಲ್ಲ ಜೊತೆ ಮಿಂಗಲಾಗಿ ಗೇಮ್ ಆಡಿ ಅಂತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.